ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಿನ್ನೆ ನಾನೊಂದು ವೀಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ಪದಂಗಿ ಬಜ್ಜಿಲ್ ಅಂತ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಹಾಗೆ ತುಂಬ ಒಂದು ಅದರಲ್ಲಿ ಕಮೆಂಟ್ಸನ್ನು ಕೂಡ ಕೇಳಿದ್ರಿ. ಲಾಸ್ಟ್ ವೀಡಿಯೋ ಹಾಕಬೇಕಾದ್ರೂ ಆವಾಗಲೂ ಕಮೆಂಟ್ಸನ್ನು ಹಾಕಿ ಕೇಳಿದ್ರಿ, ನಿಮ್ಮ ಹೋಟೆಲ್ ಇಲ್ವಾ ಈಗ, ಹೋಟೆಲ್ ಏನಾಯಿತು ಅಂತೆಲ್ಲ ಕೇಳ್ತೀರಿ. ಆದರೆ ಬ್ರೇಕ್ಫಾಸ್ಟ್ ರೆಸಿಪೀಸ್ ನನ್ನ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಹಾಗೆ ಆ ಟೈಮಲ್ಲಿ ಅವ್ರಿಗೆ ಮಾಡುವಂಥ ಟಿಫನ್ ಐಟಮ್ಸ್ ಇರ್ಬೋದು, ಲಂಚ್ ಬಾಕ್ಸ್ಗಿರ್ಬೋದು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಹಾಗೆ ಹೋಟೆಲ್ ಇದೆ, ಎಲ್ಲೂ ಹೋಗಲಿಲ್ಲ. ದೇವರ ದಯೆಯಲ್ಲಿ, ರಾಯರ ಆಶೀರ್ವಾದದಲ್ಲಿ ಎಣಿಸಿದ್ದಕ್ಕಿಂತಲೂ ತುಂಬ ಚೆನ್ನಾಗಿ ನಡೀತಾ ಉಂಟು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಇದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ. ಯಾಕಂದರೆ ನಿಮ್ಮ ಒಂದು ಪ್ರೀತಿ, ಆಶೀರ್ವಾದ, ಸಪೋರ್ಟಿಂದ ಇವತ್ತು ತುಂಬ ಮಟ್ಟಿನ ಒಂದು ಯಶಸ್ಸನ್ನು ಕಾಣ್ತಾ ಇದ್ದೇನೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು, ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಓಕೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನಮ್ಮ ಹೋಟೆಲಲ್ಲಿ ನಾನು ಮಾಡುವಂಥ ಶಾರ್ಟ್ ರೀಲ್ಸ್ ಇದ್ದು ಒಂದು ಪೋರ್ಟ್ರೇಟ್ ವೀಡಿಯೋಸ್ ಮಾಡಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ ವೀಕ್ಲಿ ಒಂದೆರಡು ಮೂರು ಸಲ. ಹಾಗೆ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಲಂಚ್ ಮೆನ್ಯೂ ಆದ ಕೂಡಲೇ ನಾವು ಸೇಮಿಗೆ, ಒತ್ತು ಶಾವಿಗೆ ಇದನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಾನು, ಸುಜಾತಕ್ಕ, ಸೀರಿಯಸ್ಲಿ ಹೇಳ್ತೇನೆ, ತುಂಬ ಅಂದರೆ ತುಂಬ ಬ್ಯುಸಿಯಾಗಿರ್ತೇವೆ. ಊಟ ಮಾಡೋದೇ 4:30ಗೆ, ಇಲ್ಲ 4:20 ಹಾಗೆಲ್ಲ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಐಟಮ್ ಕೂಡ ನನಗೆ ಕೆಲವೊಮ್ಮೆ ನಾನೇ ಮಾಡಬೇಕು ಅದು ಅಂತೇಳಿ ಅನಿಸುತ್ತೆ. ಆ ಒಂದು ಟೇಸ್ಟ್ ಏನಿದೆ, ರುಚಿ ಏನಿದೆ ಜನರಿಗೆ ಅದನ್ನೇ ಕ್ವಾಲಿಟಿ ವೈಸ್ ಹಾಗೆ ಕೊಡಬೇಕು ಅಂತ ನನ್ನದೊಂದು ಆಸೆ. ಹಾಗೆ ಫ್ರೈ ಐಟಮ್ಸ್ ಅದೇ ರೀತಿ ಸಂಜೆ ಮಾಡುವಂಥ ಒಂದು ಎಣ್ಣೆ ತಿಂಡಿ, ಅಂದರೆ ಕರಿದ ಪದಾರ್ಥಗಳು ಹೇಳ್ಬೋದು, ಅದನ್ನೆಲ್ಲ ನನ್ನ ಅಪ್ಪ ಮಾಡ್ತಾರೆ. ಹಾಗೆ ಊಟದ ಮೆನುವನ್ನೆಲ್ಲವನ್ನು ಕೂಡ ನಾನು ಮಾಡ್ತೇನೆ. ನನಗೆ ಅಸಿಸ್ಟ್ ಮಾಡಲಿಕ್ಕೆ ಸುಜಾತಕ್ಕ ಇದ್ದಾರೆ, ಮಾಲತಕ್ಕ ಇದ್ದಾರೆ, ಅದೇ ರೀತಿ ಸುಮಾ ಇದ್ದಾರೆ, ಇಂದಿರಕ್ಕ ಇದ್ದಾರೆ. ಹೀಗೆ ನಮ್ಮದೊಂದು 8 ಜನರ ಟೀಮ್ ಅಂತ ಹೇಳ್ಬೋದು. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೂ ಇಷ್ಟಪಡ್ತೇನೆ. ಹಾಗೆ ಇವರೆಲ್ಲರ ಒಂದು ಸಪೋರ್ಟ್ ಇರ್ಬೋದು, ನನ್ನ ವೇಣುಭಾವ, ಅದೇ ರೀತಿ ರವೀಂದ್ರ ಭಾವ, ನನ್ನ ಅಪ್ಪ ಎಲ್ಲರೂ ಕೂಡ ತುಂಬ ನನಗೆ ಸಪೋರ್ಟ್ ಮಾಡೋದ್ರಿಂದ ಇವತ್ತೊಂದು Kinis Vasari ಹೋಟೆಲ್ಗೆ ಎಲ್ಲೆಲ್ಲಿಂದಲೂ ಕೂಡ ಊಟ ಮಾಡಲಿಕ್ಕೆ ಬರ್ತಾರೆ, ನನ್ನ ಜೊತೆ ಬಂದು ಫೋಟೋಸ್ ತೆಗೆಸ್ಕೊಂಡು ಹೋಗ್ತಾರೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ ನಿಜವಾಗ್ಲೂ ನನಗೆ ನಂಬಲಿಕ್ಕಾಗೋದಿಲ್ಲ. ಇಷ್ಟೊಂದು ಜನ ನಮ್ಮ ಒಂದು ವಿಡಿಯೋವನ್ನು ನೋಡಿ ಇಷ್ಟು ಒಂದು ಮಿಸ್ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ವಿಡಿಯೋ ಹಾಕದಿದ್ರೆ ಈಗ ಸ್ವಲ್ಪ ವಿಡಿಯೋ ಕಡಿಮೆಯಾ ಅಂತ ಅಲ್ಲ ನೀವು ಹಾಕೋದು, ಹಾಗೆಲ್ಲ ಮಾತಾಡ್ತಾರೆ. ಓಕೆ, ಬನ್ನಿ ಈಗ ನನ್ನ ಅಪ್ಪ ಒಂದು, ಆ್ಯಕ್ಚುಲಿ ಇದು ಕೊಂಕಣಿಯಲ್ಲಿದೆ, ಅವರೊಂದು ಜೋಕ್ಸನ್ನು ಹೇಳ್ತಾ ಇದ್ದಾರೆ.
ಪೂರ ಜನಕ್ಕೆ ನಮಸ್ಕಾರ. ಕಿಣಿ ವಸರಿ ದಕ್ಕುನು ಆಜಿ ಸಂಜೆಗೆ ಉನು ಉನು ಬಿಸ್ಕುಟ್ ಅಂಬರೋ ಅತ್ತು ತೆಳತ ಅಸ್ತ ಪಳಯತಿ ಬಿಸ್ಕುಟ್ ಅಂಬರೋ ಅಕ್ಕ ಕರ್ಬೇವು, ನರ್ಲ ಗೊಚ್ಚೋಲು, ಈಂಗು, ತೆರ್ನಿ ಮಿರ್ಸಾಂಗ, ಕರ್ಬೇವು ಪೂರ ಗಲ್ಲ ಬಾರಿ एक टेस्ट जाता.
ಬಿಸ್ಕುಟ್ ಅಂಬಡೆ ಪೀಠ ಮಾಯನ ಮಳಿಗೆ ಸುನ್ನೆಲಾಗಿ ಚಪಾತಿ ಹಿಟ್ಟು ಕಲಸಿ 1 ಗಂಟೆ ಇಡಬೇಕು ಮಳಿಗೆ. ಸುನ್ನೆನ ಆಯ್ತು म्हणून सांगून ಏನು ಚಪಾತಿ ಬಿಟ್ಟು ಕಲ್ಲುನು ತಾಜೇರೇಕ ಗಾಂಟದ ಬರ್ಲಿಕ್ಕೆ आणि आई माय ನಿಮಗೆ ಚಪಾತಿ ಹಿಟ್ಟು ಕಲಸಿ 1 ಗಂಟೆ ಇಡ್ಲಿಕ್ಕೆ ಹೇಳಿದಲ್ವ? ಹೌದು, 1 ಗಂಟೆ ಇಟ್ಟಿದ್ದೇನೆ ಒಳಲಿಕ್ಕೆ ಗಾಂಟೆ.
ವೈ ಒಂದು ಗಂಟೆದ ಬರಲಿ.
ಒಂದು.
ಫ್ರೆಂಡ್ಸ್, ಅದೇನಪ್ಪ ಜೋಕ್ಸ್ ಅಂತ ಹೇಳಿದರೆ, ಅಪ್ಪ ಹೇಳಿದರು, ಯೂಶ್ವಲ್ ಎಲ್ಲರಿಗೂ ಗೊತ್ತುಂಟು, ಅತ್ತೆ ಸೊಸೆಗೆ ಚಪಾತಿ ಹಿಟ್ಟು ಕಲಸಿ 1 ಗಂಟೆ ಇಡು ಅಂತ ಹೇಳಿದರು. ಅದನ್ನು ಅಪ್ಪ ಕೊಂಕಣಿಯಲ್ಲಿ ಹೇಳಿದ್ದಾರೆ ಅಷ್ಟೇ. ಓಕೆ, ಗರಿ ಗರಿಯಾದ ಕ್ರಿಸ್ಪಿಯಾದ ಎಷ್ಟು ಸಾಫ್ಟ್ ಆದ ಒಂದು ಬಿಸ್ಕುಟ್ ಅಂಬಡೆ ನೋಡಿ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ. ಗೋಳಿ ಬಜೆ ಇದೆ. ಹಾಗೆ ಡೈಲಿ ವೆರೈಟೀಸ್, ಕರಿದ ಪದಾರ್ಥಗಳು ಎರಡೇ ಇರುವಂಥದ್ದು ಡೈಲಿ. ಹಾಗೆ ಬಿಸ್ಕುಟ್ ರೊಟ್ಟಿ ಇರುತ್ತೆ, ಬನ್ಸ್ ಇರುತ್ತೆ, ಏನಾದರೂ ಆ ರೀತಿ ಪೋಡಿ ಇರುತ್ತೆ. ಹಾಗೆ ನಮ್ಮ ಪಲಾವ್ ಅಂದರೆ ಭಯಂಕರ ಫೇಮಸ್ ಆಗಿದೆ, ಮಶ್ರೂಮ್ ಎಲ್ಲ ಹಾಕಿ ಮಾಡುವಂಥ ಪಲಾವ್. ಹಾಗೆ ಇದು ಊಟದ menu next day vlog. Daily daily ಇದು ಚೇಂಜ್ ಆಗ್ತಾ ಇರುತ್ತೆ. ಯೂಶ್ವಲಿ ನಮ್ಮ ಊಟದಲ್ಲಿ ಒಂದು ಗಸಿ, ದಾಳಿ ತೋವೆ, ಸಾರು, ಮಜ್ಜಿಗೆ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು, ಉಪ್ಕರಿ, ಹಾಗೆ ಒಂದು ಚಟ್ನಿ ಇರುತ್ತೆ. ಆದರೆ ಇವತ್ತು ಇದು ಮೆನ್ಯು ನಾನು ಶೇರ್ ಮಾಡ್ತಾ ಇರುವಂಥ, ಇವತ್ತಲ್ಲ, ಮೇ 30ದು, ಇದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಹಾಗೆ ಆ ಪ್ರಯುಕ್ತ ನನಗೂ ಕೂಡ ಹೋಟ್ಲಲ್ಲಿ ಒಂದು ಬರೋ ಕಸ್ಟಮರ್ಸಿಗೋಸ್ಕರ ಒಂದು ಪಾಯಸ ಮಾಡುವ ಅಂತ ಹೇಳಿ ಮನಸ್ಸಾಯಿತು. ಮದುವೆಯಾಗಿ 11 ವರ್ಷ ಆಯಿತು, ಹಾಗೆ ಆ್ಯನಿವರ್ಸರಿ ಪ್ರಯುಕ್ತ. ಅದೇ ರೀತಿ ಅವತ್ತು ಬಗಡೆಕಾಳು, ಮಂಗಳೂರು ಸೌತೆಕಾಯಿ ಮತ್ತು ನುಗ್ಗೆಕಾಯಿ, ಹಲಸಿನ ಬೀಜ ಹಾಕಿ ಕೊದ್ದೆಲ, ಹಾಗೆ ದಾಳಿ ತೋವೆ, ಹಾಗೆ ಮಜ್ಜಿಗೆ, ಅದೇ ರೀತಿ ಜೂಗುಜ್ಜೆ ರವಾ ಫ್ರೈ. ಇವಾಗಂತೂ ಸೀಸನಲ್ಲಲ್ವ, ಹಾಗೆ ಡೈಲಿ ಒಂದಿಲ್ಲ ಎರಡು ವೆರೈಟೀಸ್ ಪೋಡಿ ಇರುತ್ತೆ. ಹೆಚ್ಚಾಗಿ ಒಂದಂದರೆ ಇವಾಗ ಜೂಗುಜ್ಜೆ ಸಿಗ್ತಾ ಇದೆ, ಹಾಗೆ ಜೂಗುಜ್ಜೆದೇ ಆಗ್ತಾ ಇದೆ ಲಾಸ್ಟ್ ವೀಕಿಂದ. ಕಾಟುಪೀರೆ ಸಿಕ್ಕಿದ್ರೆ ಅದು ಮಾಡ್ತೇವೆ, ಇಲ್ಲ ಕ್ಯಾಬೇಜ್ ಅಂಬಡೆ, ಯಾವುದಾದ್ರೂ ಎಲ್ಲ ಮೆಣಸು ಬಜ್ಜಿ, ಶಿಮ್ಲಾ ಬಜ್ಜಿ, ಹಾಗೆ ಯಾವುದಾದ್ರೂ ಒಂದು ಫ್ರೈಡ್ ಐಟಮ್ ಇರುತ್ತೆ ಮಧ್ಯಾಹ್ನ ಊಟಕ್ಕೆ. ಹಾಗೆ ಊಟದಲ್ಲಿ ಹೇಳುವಂಥದ್ದು ನಾನು ಮೆನ್ಯು ಅದು ಎಷ್ಟಿರುತ್ತೆ ಏನೆಲ್ಲ ಹೇಳಿದ್ದೇನೆ. 60 ರುಪೀಸ್, ಫ್ರೈ ಬೇಕಂದರೆ ಎಕ್ಸ್ಟ್ರಾ. ಹಾಗೆ ವೈಟ್ ರೈಸ್ ಇರುತ್ತೆ, ಬಾಯ್ಲ್ಡ್ ರೈಸ್ ಇರುತ್ತೆ. ಬಟ್ ಈ ವೈಟ್ ರೈಸ್ ನಮಗೆ ಬೇಗನೆ ಖಾಲಿ ಆಗಿಬಿಡುತ್ತೆ. ನಾವು ಮಾಡುವಂಥದ್ದು ಒಟ್ಟಿಗೆ 3 ಸೇರು ಅಂದರೆ, ಮತ್ತು ಜನ ಜಾಸ್ತಿ ಆದರೆ ಮಾಡ್ತೇವೆ. ಟೋಟಲಾಗಿ 12-13 ಸೇರಿದ್ದು ಅನ್ನವನ್ನು ಮಾಡ್ತೇವೆ. ಹಾಗೆ 120 130 ಊಟ ಹೋಗುತ್ತೆ. ಆಮೇಲೂ ರಶ್ ಇದ್ದರೆ ನಾವು ಸಾಂಬಾರು ಹೇಗೂ ತುಂಬ ಮಾಡಿರ್ತೇವೆ, ಊಟಕ್ಕೆ ಬಡಿಸ್ಲಿಕ್ಕೆ ನಮಗೆ ಎಷ್ಟು ಬೇಕಷ್ಟೇ. ಹಾಗೆ ಆಮೇಲೆ ಅನ್ನ ಬೇಕಂದರೆ ಮಾಡ್ಕೊಳ್ತೇವೆ. ಹಾಗೆ ಡೈಲಿ ನೀವು ಮೆನ್ಯು ನೋಡ್ಬೋದು, ಪಲ್ಯ ಬೇರೆ ಬೇರೆ ಇತ್ತು, ಕ್ಯಾಬೇಜ್ ಇತ್ತು, ಪಡವಲಕಾಯಿ ಇತ್ತು, ಅಳಸಂಡೆ ಇತ್ತು, ಹಾಗೆ ತೊಂಡೆ ಬಟಾಟೆ. ಇದು ನೋಡಿ ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣಿನ ಗೊಜ್ಜು, ಪಿಕ್ಕಲಂಬೆ ಗೊಜ್ಜು ಮಾಡಿದ್ದೆ. ಹಾಗೆ ಚಟ್ನಿಯು ಬೇರೆ ಬೇರೆ ಇರುತ್ತೆ, ಹುರುಳಿ ಚಟ್ನಿ ಇರುತ್ತೆ, ಅದೇ ರೀತಿ ಬೆಳ್ಳುಳ್ಳಿ ಚಟ್ನಿ, ಕೆಸುವಿನ ಎಲೆ ಚಟ್ನಿ, ಹಾಗೆ ಬೇರೆ ಬೇರೆ ಇರುತ್ತೆ. ಸಾರು ಅಷ್ಟೇ, ಇದು ಪುನರ್ಪುಳಿ ಕುಕ್ಕಂ ಸಾರು, ಹಾಗೆ ಹುರುಳಿ ಸಾರು, ಅಳಸಂಡೆ ಬೀಜ, ಬಗಡೆಕಾಳು ಇದರ ಸಾರು ಕರಿ, ಹಾಗೆ ಬೇರೆ ಬೇರೆ ತಿಳಿ ಸಾರು ದೇವಸ್ಥಾನಗಳಲ್ಲಿ ಮಾಡುವಂಥ ಅದು ಇರುತ್ತೆ. ದಾಳಿ ತೋವೆ ಡೈಲಿ ಇರುತ್ತೆ, ಆಯಿತಾ? ಓಕೆ, ಅಂದರೆ ಸಂಜೆಗೆ ನಮಗೆ ಗುಂಡ ತೋವೆ, ಸೆಮಿಗೆ ತೋವೆ ಅದೆಲ್ಲ ಇರುತ್ತಲ್ವ. ಹಾಗೆ ನೋಡಿ, ಈ ದಿನದಲ್ಲಿ ನಾನು ನಮ್ಮ ಈ ಬ್ರಾಹ್ಮಣರ ದೇವಸ್ಥಾನದಲ್ಲಿ ಮಾಡುವಂಥ ಕೊದ್ದೆಲ್ ಅಂತ ಹೇಳ್ತಾರಲ್ಲ, ಚೀನಿಕಾಯಿ, ಮಂಗಳೂರು ಸೌತೆಕಾಯಿ, ಅದೇ ರೀತಿ ಕುಂಬಳಕಾಯಿ ಹಾಕಿ ಮಾಡುವಂಥದ್ದು.
ಅದನ್ನು ಮಾಡಿದೆ. ಹಾಗೆ daily menu change, daily vegetables change ಇರುತ್ತೆ. ಒಂದು ವಾರದಲ್ಲಿ ಪದೇ ಪದೇ ರಿಪೀಟ್ ಆಗಲ್ಲ ಅದು. ಹಾಗೆ ಮತ್ತು ಲಾಸ್ಟ್ ವೀಕಲ್ಲಿ ಹಲಸಿನ ಹಣ್ಣಿನ ಕಡುಬನ್ನು ಮಾಡಿದೆ. ಅದು ತಂದೆ ಎಲೆ ಇತ್ತು, ಮತ್ತು ಇನ್ನೊಂದು ಸಾಗ್ಬನೆ ಎಲೆ ತಂದಿದ್ದರು. ಹಾಗೆ ಅದರಲ್ಲಿ ಎರಡರಲ್ಲೂ ಕೂಡ ಹಲಸಿನ ಹಣ್ಣಿನ ಕಡುಬನ್ನು ಇಲ್ಲಿ ಮಾಡಿ ಬೇಯಿಸ್ತಾ ಇದ್ದೇನೆ. ನಮ್ಮ ಹೋಟೆಲ್ ಟೈಮಿಂಗ್ಸ್, ಹೋಟೆಲ್ ಲೊಕೇಶನ್ ಹೇಳ್ತೇನೆ ಫಸ್ಟಿಗೆ. ಮೂಡುಬಿದ್ರೆಯ ರಿಂಗ್ ರೋಡ್ ಸರ್ಕಲಲ್ಲಿ Kinis Vasari Kinis Kitchen ಅಂತ ಹೋಟೆಲ್ ಇದೆ. ಆಮೇಲೆ ಟೈಮಿಂಗ್ಸ್ ಬಂದುಬಿಟ್ಟು ನಮ್ಮದು ಬೆಳಿಗ್ಗೆ ಓಪನ್ ಇರೋದಿಲ್ಲ ಹೋಟೆಲ್, ಮಧ್ಯಾಹ್ನ 12:30ರಿಂದ 2:30 ತನಕ ಮಾತ್ರ ಊಟ. ಆಮೇಲೆ ಶಟರ್ ಹಾಕ್ತೇವೆ, ಕ್ಲೋಸ್ ಇರುತ್ತೆ. ಆಮೇಲೆ 4:30ಗೆ ಸ್ಟಾರ್ಟ್ ಆಗುತ್ತೆ. 4:30ರಿಂದ 7 ಗಂಟೆ ತನಕ ಟಿಫನ್ಸ್ ಇರುತ್ತೆ. ಶಾರ್ಪ್ 7ಗೆ ಹೋಟೆಲ್ ಕ್ಲೋಸ್. ನೀವು 7ಗೆ ಬಂದರೆ ಯಾವುದೇ ಐಟಮ್ ಸಿಗೋದಿಲ್ಲ, ಹೋಟೆಲ್ ಕ್ಲೋಸಿಂಗ್ ಟೈಮ್ ಅದು. ಹಾಗೆ ಬರೋದಾದರೆ ಸಾಧಾರಣ ಒಂದು 4:45ರಿಂದ ಒಂದು ನೀವು 6, 6:30 ಒಳಗಡೆ ಬಂದರೆ ನಿಮಗೆ ಐಟಮ್ ಸಿಗುತ್ತೆ. ಕೆಲವೊಮ್ಮೆ 6 ಗಂಟೆ ನಂತರವೇ ಕೆಲವೆಲ್ಲ ಐಟಮ್ಸ್ ಎಲ್ಲ ಖಾಲಿ ಆಗಿಬಿಡುತ್ತೆ. ಹಾಗೆ ಹಲಸಿನ ಕಡುಬು ಮಾಡಿ ಅದರಲ್ಲಿ ಉಳಿದದ್ದನ್ನು ನಾನು ಹಲಸಿನ ಇಡ್ಲಿ ಮಾಡಿದೆ, ಅಂದರೆ ಎಲೆ ಕಡಿಮೆ ಆಯಿತು. ಹಾಗೆ ಹಲಸಿನ ಇಡ್ಲಿ ಕೂಡ ಒಳ್ಳೆ ಸಾಫ್ಟಾಗಿ ಪ್ಲಫಿ ಪ್ಲಫಿ ಆಗಿತ್ತು. ಹಾಗೆ ನೋಡಿ, ಹಲಸಿನ ಕಡುಬು ಬೆಂದ ಮೇಲೆ ಎರಡೂ ರೀತಿಯ ಎಲೆಗಳಲ್ಲಿ ಮಾಡಿರುವಂಥದ್ದೆಲ್ಲ ನೋಡಿ. ಇದು ನೋಡಿ ಕೆಂಪು ಕಲರ್ ಬರುತ್ತೆ ಇದರಲ್ಲಿ. ಹಾಗೆ ಈ ಎಲೆಯಲ್ಲಿ ಅದಕ್ಕೆ ತುಪ್ಪ ಹಾಕಿಬಿಟ್ಟು ನಾವು ಕೊಡ್ತೇವೆ. ಹಲಸಿನ ಕಡುಬು ಡೈಲಿ ಇರೋದಿಲ್ಲ, ಡೈಲಿ ಮೆನ್ಯೂ ಚೇಂಜ್. ಅಂದರೆ ಗುಂಡ, ಈ ಕೊಟ್ಟೆ ಕಡುಬು ಮತ್ತು ಅದೇ ರೀತಿ ಒತ್ತು ಶಾವಿಗೆ ಹೆಚ್ಚಾಗಿರುತ್ತೆ. ಗುಂಡ ಅಂತೂ ಡೈಲಿ ಇದ್ದೇ ಇರುತ್ತೆ. ಅದೇ ರೀತಿ ಹಲಸಿನ ಹಣ್ಣಿನ ಮುಳಿಕ ಅದು ಲಾಸ್ಟ್ ವೀಕ್ ಫುಲ್ ಇತ್ತು, 6 ದಿನ ಕೂಡ ಇತ್ತು. Sundays, every Sunday hotel close ಆಯಿತಾ. ಹಾಗೆ ನೋಡಿ ಹಲಸಿನ ಹಣ್ಣಿನ ಇಡ್ಲಿ, ಹಲಸಿನ ಹಣ್ಣಿನ ಈಗ ಸೀಸನ್ ಅಲ್ಲ, ಸಿಕ್ಕಿದರೆ ನಾವು ಮುಳಿಕ ಅದೆಲ್ಲವೂ ಕೂಡ ಗಾರಿಗೆ, ಹಲಸಿನ ಹಣ್ಣಿನ ಗಾರಿಗೆ ಅಂತ ಹೇಳ್ತಾರೆ. ಈ ಕೊಟ್ಟೆ ಕಡುಬು ಡೈಲಿ ಇರುತ್ತೆ. ಹಾಗೆ ಕೊಟ್ಟೆ ಕಡುಬುಗೆ ಕೆಲವರು ಡಿಪ್ ಮಾಡಿ ಕೊಡಿ ಅಂತ ಹೇಳಿ ತೋವೆ ಇಲ್ಲ ಸಾಂಬಾರು ಕೇಳ್ತಾರೆ. ಹಾಗೆ ಡಿಪ್ ಮಾಡೋದಾದರೆ ಈ ರೀತಿ ನಾವು ಗುಂಡಿ ಬಟ್ಲಲ್ಲಿ ಹಾಕಿ ಕೊಡ್ತೇವೆ. ಸಪ್ರೇಟ್ ಆದರೆ ಸಪ್ರೇಟಾಗಿ ಚಟ್ನಿ ಸಾಂಬಾರು ಇಲ್ಲ ಚಟ್ನಿ ತೋವೆ ಅಂತ ಕೇಳ್ತಾರೆ, ಆ ರೀತಿ ಕೊಡ್ತೇವೆ. ಹಾಗೆ ನೀವು ಕೇಳಿದ್ದಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿದ್ದು. ಅದು ಆ್ಯಕ್ಚುಲಿ ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ ರೀಲ್ಸನ್ನು ಮಾಡಿ ಹಾಕ್ತೇನೆ ಈ ರೀತಿ. ಅದಕ್ಕೋಸ್ಕರ ನಮಗೆ ಅಂದರೆ ನಿಜವಾಗ್ಲೂ ತುಂಬ ಬ್ಯುಸಿ ಇರೋ ಕಾರಣ ಕ್ಯಾಮರಾ ಇಟ್ಟು ನನಗೆ ಶೂಟ್ ಮಾಡಲಿಕ್ಕೂ ಪುರ್ಸೊತ್ತಾಗೋದಿಲ್ಲ. ಊಟ ಮಾಡೋದೇ ನಾನು ಹೇಳಿದೆಲ್ಲ ಟೈಮೇ ಸಿಗೋದಿಲ್ಲ ಊಟ ಮಾಡಲಿಕ್ಕೂ ಕೂಡ ಕೆಲವೊಮ್ಮೆ. ಹಾಗೆ ಪಾವ್ ಭಾಜಿ ಇರುತ್ತೆ, ಚಾಟ್ಸ್ ಇರುತ್ತೆ ಸಂಜೆ, ಮಸಾಲೆ ಪುರಿ, ಪಾನಿಪುರಿ, ಚರ್ಮುರಿ, ತಿಂಗಳೋಡು ಪಚಡಿ, ಚಕ್ಲಿ ಪಚಡಿ ಅಂತೆಲ್ಲ. ಹಾಗೆ ಇದು ನೋಡಿ ನೆಕ್ಸ್ಟ್ ಡೇ ಮತ್ತು ನೀವು ನೋಡ್ಬೋದು daily varieties menu complete change ಇದೆ. ಹಾಗೆ ಮಾವಿನ ಹಣ್ಣಿನ ಗಸಿ ಕೂಡ ಮಾಡಿದ್ದೆವು ತುಂಬ ಸಲ, ತುಂಬ ಮಂದಿ ಬಂದಿದ್ರಿ. ನೋಡಿ ಜೀಗುಜ್ಜೆ ಫ್ರೈ ಅಂತೂ ಜೀಗುಜ್ಜೆ ಜೀಗುಜ್ಜೆ ಸೀಸನ್. ಹಾಗೆ ಪತ್ರೊಡೆ ಕೂಡ ಮಾಡಿದ್ದೆ ಲಾಸ್ಟ್ ವೀಕಲ್ಲಿ. ಏನೆಲ್ಲ ಸಿಗುತ್ತೆ ನನಗೆ ಟೈಮ್ ಸಿಕ್ಕಿದರೆ ಮಾಡ್ತೇನೆ. ಇದೇ ಇದೇ ಪರ್ಟಿಕ್ಯುಲರ್ ಅಂತ ಇದೆ ಮೆನ್ಯು ಆ ದಿನಕ್ಕೆ ಅಂತ. ಈಗ ಮೆನ್ಯು ವಾಟ್ಸಪ್ಪಲ್ಲಿ ಹಾಕೋದು ಕಡಿಮೆ, ಯಾಕಂದರೆ ನನಗೆ ಶೇರ್ ಮಾಡಲಿಕ್ಕೆ ಅದು ಟೈಪ್ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ, ಅಷ್ಟು ಬ್ಯುಸಿಯಾಗಿರ್ತೇನೆ. ಕೆಲವೊಮ್ಮೆ ಅನಿಸೋದು ನನಗೆ 24 ಗಂಟೆ ಕೂಡ ಸಾಕಾಗೋದಿಲ್ವೇನೋ ಅಂತೇಳಿ ಅನಿಸುತ್ತೆ. ಅಪ್ಪ ಕೂಡ ಹಾಗೆ ಹೇಳ್ತಾರೆ.
ಹಾಗೆ ತಿಳಿಸಾರು, ದಾಳಿ ತೋವೆ, ಬೆಂಡ ಸಗಳೆ. ಈ ಬೆಂಡೆ ಮತ್ತು ಅಮಟೆಕಾಯಿ ನೋಡಿ, ತುಂಬ ಕಾಸ್ಟ್ಲಿ ಇದೆ ರೇಟ್. ಆದರೂ ಕೂಡ ಅಮಟೆಕಾಯಿನ ತರಿಸಿ ಜನರಿಗೊಂದು ಒಳ್ಳೆ ಕ್ವಾಲಿಟಿ, ಒಂದು ಒಳ್ಳೆ ಟೇಸ್ಟಿಯಾಗಿರೋಂಥ ಫುಡ್ ಕೊಡುವ. ಪಾಪ ಎಲ್ಲರೂ ಓಡೋಡಿ ಬರ್ತಾರೆ ಊಟಕ್ಕೆ. ನಂಗೊಂದು ತುಂಬ ಖುಷಿ ಆಗುತ್ತೆ ಅದು. ಅವರ ಪ್ರೀತಿ, ಆಶೀರ್ವಾದ ಬೆಲೆ ಕಟ್ಟಲಿಕ್ಕೆ ಅದು ಅಸಾಧ್ಯ ಅಂತ ಹೇಳ್ಬೋದು. ಅದೇ ರೀತಿ ಅಮ್ಮಟೆಕಾಯಿಯ ಭಾರ್ತು ಕೂಡ ಮಾಡಿದ್ದೆ, ಹಾಗೆ ಹಸಿ ಈರುಳ್ಳಿ ಎಲ್ಲ ಹಾಕಿ. ಇದು ನೋಡಿ, ಮತ್ತೆ ಸಂಜೆ ಮೆನ್ಯೂ ಇದು. ಹಲಸಿನ ಹಣ್ಣಿನ ಮುಳಿಗ ಸಾಫ್ಟ್ ಆಗಿದೆ ನೋಡಿ. ಇದು ಕಾಯಿ ತುರಿ, ಹಲಸಿನ ಹಣ್ಣಿದು ಆಲ್ರೆಡಿ ರೆಸಿಪಿ ನಾನು ಶೇರ್ ಮಾಡಿದ್ದೇನೆ. ನೀವು ಬೇಕಾದರೆ ಸ್ಕ್ರೋಲ್ ಮಾಡ್ತಾ ನೋಡ್ಬೋದು. Kinis Vasariಯಲ್ಲಿ ಹಲಸಿನ ಹಣ್ಣಿನ ಗಾರಿಗೆ ಅಂತ ಕೊಟ್ಟರೆ, ಹಲಸಿನ ಹಣ್ಣಿನ ಮುಳಿಕ ಅಂತ ಕೊಟ್ಟರೆ ಬರುತ್ತೆ ನೋಡಿ. ಇದು ಇಡ್ಲಿ. ಈಗ ಗುಂಡ ತೋವೆ, ಗುಂಡವನ್ನು ಈ ಕೊಟ್ಟೆ ಕಡುಬನ್ನು ತೋವೆ ಜೊತೆ ಡಿಪ್ ಮಾಡಿ ತಿನ್ನುವಂಥದ್ದು. ಹಾಗೆ ಬಿಸ್ಕುಟ್ ರೊಟ್ಟಿ ಇರುತ್ತೆ, ಬನ್ಸ್ ಇರುತ್ತೆ, ಮತ್ತು ಜೀಗುಜ್ಜೆ ಪುಡಿ. ಹೇಗೆ ಡೈಲಿ ಒಂದೊಂದು, ಅಂದರೆ 2-3 ಐಟಮ್ ಎಣ್ಣೆ ಕರೆದ ಪದಾರ್ಥಗಳು, 2-3 ಐಟಮ್ ಇರೋದಿಲ್ಲ, ಒಂದಿಲ್ಲ ಎರಡು ಅಷ್ಟೇ. ಓಕೆ, ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. Thank you, take care, bye.